ಸರಿ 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 ಸರಿ.
ಹರನಿಗೆ ಶರಣೆಂದೇ, ಗುರುವಿಗೆ ಶರಣೆಂದೇ, ಹರ ಹರ ಶಿವ ಶಿವ ಶಂಕರ ನಮ್ಮ ಮಾನ್ಯಗೆ ಶರಣೆಂದೇ. ಕೋಲು ಮಂಡೆ ಜಂಗುಮ ದೇವರು ಅರಣ್ಯಕ್ಕೆ ದಯ ಮಾಡವರ.
ಇಲ್ಲಿ ಕುಂತಿರೋ ನಿಂತಿರೋ ಹಿರಿಯರು ಕಿರಿಯರು ಮಕ್ಕಳು ಮರಿಗಳಿಗೆಲ್ಲ ಶರಣರಪ್ಪ ಶರಣು. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತನ ಕತಿ ಹೇಳಕ್ ಬಂದಿದೀವಿ ಸ್ವಾಮಿ ನಾವು. ಹಿಂಗಂತ ಆಡೋರು ಮತ್ ನೋಡೋರು ನಡುವೆ ಒಂದ್ ಒಪ್ಪಂದ ಮಾಡ್ಕೊಂಡು ಶುರು ಮಾಡೋಣ ಸ್ವಾಮಿ ನಾವು ಆಟನ.
ಏ ಸರ್ಕಳಿ.
ಆ, ಆ, ಆ.
ಮಾಡಿ, ಸ್ಪೀಡ ಮಾಡಿ, ಸ್ಪೀಡ ಮಾಡಿ.
ಹರಿ ಹರಿದು ಹರಿಯ ನುಡಿ ನುಡಿಸಿ ದುಡಿಯ ಮಣಿ ಮಣಿಸಿ ಹೆಡೆಯ ಕರಗಿಡಿಸಿ ಬಂದ. ಕುದಿ ಕುದಿವ ಕರಡು ಕರಿ ನೆರಳ ಇರುಳು ವಿಷ ಕಂಠ ಕೊರಳು ಸೆರೆ ಬಿಡಿಸಿ ಬಂದ. ಹರಿ ಹರಿದು ಹರಿಯ ನುಡಿ ನುಡಿಸಿ ದುಡಿಯ ಮಣಿ ಮಣಿಸಿ ಹೆಡೆಯ ಕರಗಿಡಿಸಿ ಬಂದ. ಕುದಿ ಕುದಿವ ಕರಳು ಕರಿ ನೆರಳ ಇರುಳು ವಿಷ ಕಂಠ ಕೊರಳು ಸೆರೆ ಬಿಡಿಸಿ ಬಂದ. ನಿಗಿ ನಿಗಿವ ಹಗಲು ನೆಲ ಬಗೆವ ಬಯಲು ತೆರೆ ಸರಿವ ಮುಗಿಲು ಜಲ ಹರಿಸಿ ಬಂದ. ದಗದಗಿಸಿ ಉರಿವ ಶಿಖೆ ಎತ್ತಿ ಬಡಿವ ಉರಿಗಣ್ಣ ದೇವ ಬಲ ಮನಕ್ಕೆ ತಂದ. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಜಗದ ಕಣ್ಣ ಬೆಳಕೀತ. ನೆವರ ದುಡಿಮೆಗೆ ಘನತೆ ತಂದನೇತ, ಮುತ್ತನಿ ಬಲಿದ ಮಹಾಬಿಕ್ಕು ಈತ, ಮಾನವೀಯತೆಯ ಮಹಾಮಾರ್ಗದಾತ. ಜ್ಞಾನದ ಕುರುಡಿಗೆ ಕಣ್ಣು ಬರಿಸಿದವ, ಮತಧರ್ಮಗಳ ಮಾಯೆ ಕೆಡಿಸಿದವ, ಜಾತಿ ಜೀತಗಳ ಕುಣಿಕೆ ಬಿಚ್ಚಿದವ, ಮಣ್ಣ ಮೈಲಿಗೆಯ ತೊಳೆದ ಕೋಟಿ ಕಂಗಳಲ್ಲಿ ಬೆಳಗು ಸೂರ್ಯ ಈತ, ಭೂಮಿ ಹಂಬಲಿಸಿ ಹಡೆದ ಕೂಸು ಈತ, ನರತಮದ ಕುಜಚರಣ ಜನತಂತ್ರದ ನವಗಾನ, ಶತಮಾನದ ಸಂಕ್ರಮಣ, ಮನುಕುಲದ ಹೊಸ ಪಯಣ,
ಮುಂದೆ ನೋಡಿ. ಹಾಕ್ಬೇಕಾ?
ಹಿಂದಿತ್ತು ಕಾಲ.
ಹ್ಞೂ ಕಣ್ ಹೇಳಿ.
ನೀರ್ ಕೇಳಿದ್ರೆ ಆ ಜಾತಿ ಕೇಳ್ದಾರು, ನಾ ಮೇಲಂದಾರು ನೀ ಕೀಳಂದಾರು. ನೀರ ಕೇಳಿದ್ರೆ ಮೆಟ್ಟ ಕೊಡ್ದಾರು. ಆಮೇಲೆ ಕೀಳಿನ ನಂಜನು ಆ ನೀರಿಗೆ ಸುರಿದರು. ಹಿಂದಿತ್ತು ಕಾಲ, ಮಂಜಾನ ನಂಜು ಆಹ ತನ್ನನ್ನೇ ಸುಟ್ಟಿತು.
ಆಮೇಲೆ ಕಾಲಕ್ರಮೇಣ ಒಂದೊಂದಾಗಿ ಒಬ್ಬೊಬ್ಬರಾಗಿ ಸಮಾನತೆ ಹರಿಕಾರರು ಬಂದು ಈ ಪಾಪ ತೊಳೆದ್ರು. ಆದ್ರೆ ಇದನ್ನ ಸಂಪೂರ್ಣವಾಗಿ ಎದುರು ಹಾಕಿಕೊಂಡು ಹೋರಾಡಿದವರು ನನ್ನ ಒಡೆಯ, ಹಿರಿಯ, ಈ ಭಾರತ ದೇಶದ ಭಾಗ್ಯ ವಿಧಾತ.
ನಾವು ಬಂದೇವ, ನಾವು ಬಂದೇವ,
ನಾವು ಬಂದೇವ, ನಾವು ಬಂದೇವ,
ನಾವು ಬಂದೇವ ನಿಜ ಸ್ತುತಿ ಮಾಡೋದಕ್ಕ, ಹಾಲು ನೀರ ಫರಕನ್ನು ಹೇಳೋದಕ್ಕ,
ಹಾಲು ನೀರು ಫರಕನ್ನು ಹೇಳೋದಕ್ಕ. ಗೀಯ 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 ಗೀಯ.
ನಂದು ಹುಟ್ಟಿದರೆ
ವಿಷ ಉಣಿಸುವರೆಯ,
ಹೆಣ್ಣೊಂದು ಹುಟ್ಟಿದರೆ ವಿಷ ಉಣಿಸುವರಯ್ಯ, ಸಣ್ಣ ವಯಸ್ಸಲ್ಲಿ ಲಗ್ನ ಮಾಡಿಸುವರು,
ಸಣ್ಣ ವಯಸ್ಸಲ್ಲಿ ಲಗ್ನ ಮಾಡಿಸುವರು.
ಅಕ್ಷರದ ಅಕ್ಕರೆಯ ಆಸ್ತಿಯಲ್ಲ ಏನು ಸಿಕ್ಕಲ್ಲ,
ಹಕ್ಕಿಲ್ಲ, ಮಾತಿಲ್ಲ, ಹಕ್ಕಿಲ್ಲ, ಇವಳಿಗೇನು ಸಿಕ್ಕಲ್ಲ. ಗೀಯ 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 ಗೀಯ.
ತಂಗಿ, ಹೆಣ್ಣು ಅನ್ನೋದು ಈ ಸಮಾಜದಲ್ಲಿ ಒಂದು ಜೀವಿಯಾಗಿರ್ಲಿಲ್ಲ.
ಮುಂದೆ ನೋಡು, ಮುಂದೆ ನೋಡು.
ಅವಳು ಆಸ್ತಿ, ವರ್ಣ, ವಂಶ ರವಾನಿಸೋ ಒಂದು ಯೋಜನೆ ಆಗಿದ್ಲು. ಈ ಜಾತಿ ಆ ಜಾತಿ ಸೇರ್ಬಾರ್ದು, ಆ ವರ್ಣ ಈ ವರ್ಣ ಬೆರಿಬಾರ್ದು, ಈ ಆಸ್ತಿ ಆ ಆಸ್ತಿ ಅವ್ರಿವ್ರ ಕೈ ಸೇರ್ಬಾರ್ದು, ಹಿಂಗೆಲ್ಲ ಆಗ್ಬಾರ್ದು ಅಂದ್ರೆ ಹೆಣ್ಣಿಗೆ ಯೋಚಿಸೋ ಶಕ್ತಿ ಕೊಡ್ಬಾರ್ದು. ಹಾಗೆ ಅವಳಿಗೆ ಒಪ್ಪಿಗೆ ಇದೆಯೋ ಇಲ್ವೋ, ಅವಳ ಬುದ್ಧಿ ಮತ್ತು ಮೈ ಮಾಗಿದ್ಯೋ ಇಲ್ವೋ, ಅವಳಿಗೆ ಜಾತಿಯಲ್ಲೇ ಮದುವೆ ಮಾಡಿಸ್ಬಿಡೋದು. ಹೆಣ್ಣು ಆಸ್ತಿ ತಗೋ ಬರ್ತಾಳೆ, ಹಾಗಾಗಿ ಒಬ್ಬ ಗಂಡಿಗೆ ಹೆಚ್ಚೆಚ್ಚು ಮದುವೆ ಮಾಡಿಸಿದಷ್ಟು ಹೆಚ್ಚೆಚ್ಚು ಆಸ್ತಿ ಬರುತ್ತೆ. ಒಂದ್ ವೇಳೆ ಗಂಡ ಸತ್ರೆ ಅವಳು ಇನ್ಯಾವ ಗಂಡು ನೋಡ್ದೇ ಇರ್ಲಿ, ಹಾಗ ಅವಳು ಬೇರೆ ಸಂಸಾರ ಮಾಡದೇ ಇರ್ಲಿ ಅಂತ ಅವಳು ತಲೆ ಬೋಳಿಸ್ತಿದ್ರು. ಅವಳು ಮನೆ ಬಿಟ್ಟು ಆಚೆನೆ ಬರಂಗಿರ್ಲಿಲ್ಲ.
ಹೇ ನನ್ನಪ್ಪ ಸರ್ದಾರ, ಗುಡುಗಿದನಯ್ಯ
ಗುಡುಗಿದನಯ್ಯ ಸಭೆಯಲ್ಲಿ.
ಹಿಂದಿನ ಹೇಸಿಗೆಯ ತೊಳೆದಾನಯ್ಯ.
ತೊಳೆದಾನಯ್ಯ ನಾಡಲ್ಲಿ.
ಪ್ರತಿಯೊಂದು ಹೆಣ್ಣು ಮಗು ಪ್ರತಿ ಸರ್ಕಾರಗಳು ಪ್ರತಿ ಕ್ಷೇತ್ರದಲ್ಲೂ ಭೇದ ಭಾವ ಮಾಡೋರ
ಓದು ಬರಹ ಕಲಿಯಬೇಕು. ರಕ್ಷಣೆಯ ಕೊಡಬೇಕು. ಹೆಣ್ಣಿಗೆ ಮೀಸಲು. ಇದು ಜೈಲಿಗಾಕಬೇಕು. ಗೀಯ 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 ಗೀಯ.